ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹಳ್ಳಿಗಳ ಮೇಲೆ ನಮ್ಮ ಎಬಿ ನ್ಯೂಸ್ ತಂಡ 2024ರ ಲೋಕಸಭಾ ಚುನಾವಣೆಯ ಬಗ್ಗೆ ಜನರ ಅಭಿಪ್ರಾಯವನ್ನು ತಿಳಿಯುವ ಪ್ರಯತ್ನ ಮಾಡಿತ್ತು. ಈ ವೇಳೆ ಕರಲಹಳ್ಳಿ ಗ್ರಾಮದಲ್ಲಿ ಸಾಮಾನ್ಯ ಜನರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಗಂಗನರಸಿ ಗ್ರಾಮದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡ ಹಾಗೂ ನಗರಸಭೆ ಮಾಜಿ ಸದಸ್ಯರು ರೇವಣ ಸಿದ್ದಪ್ಪ, ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾದ ಹಬೀವುಲ್ಲಾ, ಆಮ್ ಆದ್ಮಿ ಪಕ್ಷದ ಮುಖಂಡ ಹಾಗೂ ವಕೀಲರಾದ ಗಣೇಶ್ ಮಾತನಾಡಿ ಅವರವರ ಅಭಿಪ್ರಾಯವನ್ನ ತಿಳಿಸಿದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
विजय प्रभास 15 दिन का पेपर हमारा ये शामिल।
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕರಲಹಳ್ಳಿ ಗ್ರಾಮದ ವಾಸಿಯಾದ ನಾನು ರಹಮಾನ್ ಖಾನ್, ಎಕ್ಸ್ ಮೆಂಬರ್, ಕರಲಹಳ್ಳಿ. ಇವತ್ತಿನ 2024ರಲ್ಲಿ ಲೋಕಸಭಾ ಎಲೆಕ್ಷನ್ಗೆ
ಸ್ಮಾರ್ಟ್ ನ್ಯೂಸ್ ಹಾಗೂ AB News Kannada ಚಾನೆಲ್ನವ್ರಿಗೆ ನಮ್ಮ ಹರಿಹರ ತಾಲೂಕಿನ ಕಾಂಗ್ರೆಸ್ಸಿನ ಪರವಾಗಿ ನಿಮಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ನಾವು ಇವತ್ತು
ಕರ್ಲಹಳ್ಳಿ ವಾಸಿ. ಇಲ್ಲಿ ಒಂದು 4-5 ವರ್ಷ ಆಯ್ತು. ನಾವು 5 ವರ್ಷದಿಂದ 15-20 ವರ್ಷದಿಂದ ನೋಡಕತ್ತೀವಿ ನಾವು BJP ಸರ್ಕಾರದ್ದು. ನಮಗೆ ಆ ಥರದ್ದೇನು ಅಭಿವೃದ್ಧಿಯನ್ನು ಕಂಡಿಲ್ಲ, ಅವರು ಮಕಾನು ಕಂಡಿಲ್ಲ ನಮಗೆ.
ಈ ಮೂಲಕ AB news ಮತ್ತು ಸ್ಮಾರ್ಟ್ ನ್ಯೂಸ್ ಅವರಿಗೆ ಮಧ್ಯಾಹ್ನದ ಏನು ಈ ತುಂಬ ಹೃದಯದ ನಮನಗಳನ್ನು ಸಲ್ಲಿಸುತ್ತಾ, ನಾವು ಆಮ್ ಆದ್ಮಿ ಪಕ್ಷದ ಹರಿಹರ ತಾಲೂಕಿನ MLA ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ ನಾನು.
ದೊಡ್ಡವಾದ ತಪ್ಪನ್ನು ಮಾಡಿ ಒಂದು ಕೋಮಿನ ಜನಕ್ಕೆ ಬೇರೆ ಇಟ್ಟು ಅವರು ಒಂದು ಲಾಭಕ್ಕೋಸ್ಕರ ಅವರು BJP ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ನಾಯಕತ್ವಕ್ಕೆ ಅದು ಧಕ್ಕೆ ಬರೋದಂತ ಕಾಣ್ತು. ಅದಕ್ಕೆ.